ನಿಮ್ಮನ್ನು ಕೇಳಿಸ್ಕೊಂಡು ಕೊಡ್ತೀಯಾ ನಿಮ್ಮ ಅಮ್ಮನ ಯಾರಿಗನ್ನು ಅಡ್ಡಾ ಇಟ್ ಕೊಡ್ತಾನೆ ಕೊಡ್ಬೇಕಾ ಅಥವಾ ನನ್ನ ಮನೆಯವ್ರಿಗೆ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ ಅಲ್ಲೋ ನನಗೆ ಮುಲಗಿಸೋದು ಕೊಡ್ತೀನಿ ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯಾ ಏನು ಗೌಡ ತಾನೇ ಹೌದಾ ನಿಮ್ಮ ಅಮ್ಮನ ಬ ನನಗೆ ಮುಲಗಿಸೋ ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ ಹಾಂ ಅಲ್ಲೋ ಆ ಸೂಳೆ ಮಗನ ಜೊತೆ ಯಾಕೋ ಸೇರಿದೆಯ ಒಲೆಯರವನ ಜೊತೆ ಹಾಂ ಒಬ್ಬ ಗೌಡ ಹಾಗೆ ಆ ಯಾಕೋ ಯಾಕೋಸ್ ಆಗ್ತೀಯ ಹ್ಞೂ ಏ ಲವಡ ಸೂಳೆ ಮಗನೇ ನಾನು ಐದು ವರ್ಷ ಎಮ್ ಎಲ್ ಎ ಕಣವ್ ಅವನ ಏನು ಶಾರ್ಟ್ ಆರ್ಕಂತಾನೋ ಹ್ಞೂ ಅಲಾಮ್ ಮಗನೇ ನಿನ್ನ ನಿನ್ನ ಇಲ್ದಂಗೆ ಮಾಡಕ್ಕೆ ಕೊಡ್ತೀನಲ್ಲೋ ಬಿಡ್ತೀನಿ ನಾನು ನೀನು ಅಷ್ಟು ಸುಲಭವಾಗಿ ಇದಲ್ದಿದ್ರೆ ಇಂಥದ್ದು ನೂರರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣೋ ಅವನ ಅಮ್ಮನ ಒಲೆಯ ಸುಳೆ ಮಗನ ಕೆಲ್ ಏನಾಗುತ್ತೋ ಐದು ವರ್ಷ ನಾನು ಶಾಟ ಕೇಳಕ್ಕಾಗತ್ತೆನು ನಿನ್ನ ಯಾಕೋ ತಪ್ಪಿಸ್ಕೊಂಡು ಸುತ್ತೀಯ ಸುಳೆ ಮಗನೇ ನಿಮ್ಮ ಅಮ್ಮನ ಯಾಕೆ ಏನು ಮಾತಾಡಿ ಅದನ್ನು ತಂದು ಕೊಡೋ ಕೊಡ್ತೇನೆ ನಿನ್ನ ಅವ್ನು ಕರ್ಕೊಂಡಾಗ ಮನೇಲಿ ಹಾಕೊಂಬಲಗಿಸ್ಕೊತಿಯಾ ತಿಂತ ಸುಳೆ ಮಗ ಅವನು ತಿಂತಾಟೆ ಲೆತ್ಬಿಟ್ಟು ಆಯ್ತಾನೋ ನಿನ್ನ ಮನೆಯವ್ರಿಗೆ ಕೇದ್ಬಿಡ್ತಾನವನು ಬರೀ ದುಡ್ಡಲ್ಲ ಸುಳೆ ಮಗ ಇಲ್ಲ ನಾನು ದುಡ್ಡು ಕೊಡ್ತೀನಿ ಅರ್ಥ ಆಯ್ತಾ ನಿನ್ನ ಹೋಗಿದ್ದು ಏನ್ ಮಾತಾಡೋದು ತಗೊಂಬರ ಸುಳೆ ಮಗನೇ

ಅದಕ್ಕೆ ಆಗುತ್ತೆ ಅಂತಾನೆ ಮೂರ್ ಫೈಲ್ ಇಲ್ಲ ಅಂದಿದ್ರೆ ಅದಕ್ಕೆ ಒಂದ್ ಫೈಲ್ ರಿಲೀಸ್ ಮಾಡಿಸ್ಬಿಟ್ಟು ದುಡ್ಡು ಮೇಲೆ ಇನ್ ಮಿಕ್ಕಿದ್ ಮಾಡಿಸ್ಬಿಟ್ಟು ಬಿಡ್ಲಿಲ್ಲ ಅಂದ್ರೆ ಒಂದೇ ಫೈಲ್ ನಮ್ ಯೋಗ್ಯತೆಗಳು ಗೊತ್ತಾಗ್ಬಿಡ್ತದಲ್ಲ ಇವ್ರಿಗೆ ನನ್ನ ಮಕ್ಳಿಗೆ ಏನು ಐಡಿಯಾ ಕೊಡ್ಲಿಲ್ಲ ಅವ್ರು ಬೇಕು ಅಂದ್ಬಿಟ್ಟು ನಾನು ಅಂತ ಅಂದ್ಬಿಟ್ಟು ಆ ಮಯಾಣ ಎಂ ಎಲ್ ಎ ಹತ್ರ ಹೋಗಿ ಹೇಳಿರೋದು ಹಿಂಗ ಹಿಂಗೆ ಆಯ್ತು ಹಿಂಗ ಹಿಂಗೆ ಆಯ್ತು ಅಂತ ಆರ ಹಾಕ್ಬಿಟ್ಟು ಅಣ್ಣ ಅಂತ ಅವ್ರು ಸರಿಯಾಗಿ ಹೊಡೆದ್ರು ಇಲ್ಲಿ ಮೂವತ್ ಪರ್ಸೆಂಟ್ ಅವ್ರಿಗೆ ಕೊಟ್ಬಿಟ್ರೆ ಇಲ್ಲಿ ಆಫೀಸರ್ಗೆ ಏನಪ್ಪಾ ಕೊಡ್ತೀನಿ ನೀನು ಮರ್ತೇನಾ ಮೂವತ್ ಪರ್ಸೆಂಟ್ ಕೊಟ್ಬಿಟ್ಟು ಯಾರು ಯಾರ್ಗೇನ್ ಕೊಡ್ತಿ ಹೇಳುಣ

ದುಡ್ಡು ಒಂದು ಒಂದು ಲಕ್ಷ ಅಡ್ಜಸ್ಟ್ ಆಯ್ತದೆ ನಾನು ಒಂದು ಚೆಕ್ ಆಗಲಿಲ್ಲ ಬುಧವಾರ ದಿನ ನಾನು ಕೊಡ್ತೀನಿ ಆಡಿದ ಮಾತಿಗೆ ತಪ್ಪಲ್ಲ ಅಣ್ಣ ಸೊ ಬುಧವಾರ ದಿನ ನಿಮಗೆ ಕೊಡ್ತೀನಿ ನಾನು ನೀವು ಯಾರು ನೀವು ಯಾರಿಗೆ ಹೇಳ್ತಿ ತಲುಪಿಸ್ಕೊತ್ತಿ ಅಲ್ಲಿಗೆ ತಲುಪಿಸ್ತೀನಿ ಇದು ಲೆಟ್ರು ಒಂದು ಹಾಕಿದ್ದೀರಣ್ಣ ಗಾರ್ಬೇಜ್ ಸ್ಟಾಪ್ ಮಾಡೋಕ್ಕೆ ಅದೊಂದು ತಲುಪ್ ತೆಗೆಸ್ಬಿಟ್ರಣ್ಣ ನೀವೇನು ಹೇಳ್ತಿ ಹೇಳಿದ್ದೀರ ಅದನ್ನು ತಿಂಗ್ಳ ತಿಂಗ್ಳು

ಸರಿಣ್ಣ ಇವತ್ತು ಇದನ್ನು ಮಾಡಿ ಅವನು ಬೇರೆ ಕಡೆ ಸರಿನಾ ಲಕ್ಷ ತಗೀದ ಕೊಡಲ ಒಟ್ಟಿಗೆ ಬುಧವಾರನಿಗೆ ಬುಧವಾರನಿಗೆ ಏನು ಔಷಧಿ ಬುಧವಾರ ಕೊಡಲಾನ